ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಿಮ್ಮನ್ನೆಲ್ಲ ಇವತ್ತು ಒಂದು ಕಡೆ ಕರ್ಕೊಂಡು ಹೋಗ್ತೀನಿ. ಸೊ ಎಲ್ಲಿಗೆ ಅಂತ ಗೆಸ್ ಮಾಡಿ ನೋಡುವ. ಇನ್ನು ಗೆಸ್ ಮಾಡೋದು ಏನು ಬಂತು, ಕಡಲೆಕಾಯಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಬೆಂಗಳೂರಲ್ಲಿರೋರಿಗೆಲ್ಲ. ನಾವು ಹೋಗಿದ್ದೀವಿ ಇವತ್ತು ಬೆಂಗಳೂರಲ್ಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆಗೆ, ಬಸವನಗುಡಿಯಲ್ಲಿ ನಡೆಯುತ್ತೆ. ಸೊ ಕಡಲೆಕಾಯಿನೆಲ್ಲ ನೋಡ್ತಾ ನೋಡ್ತಾ ಯಾಕೋ ಹೊಟ್ಟೆ ಹಸಿತು ಅಂತ ಒಂದು ಕ್ಯಾಪ್ಸಿಕಮ್ ಬಜ್ಜಿ ತೊಗೊಂಡು ತಿಂತ ಹಾಗೆ ರೈಟ್ ಸೈಡಿಗೆ ತಿರುಗಿದ್ರೆ ನಮ್ಮ ಹೆಣ್ಮಕ್ಳು ಫೇವ್ರೇಟ್ಸ್ ಕಣ್ರಿ, ಬರೀ ಎಲ್ಲಿ ನೋಡು ಸರ ಬಳೆ ಓಲೆಗಳೇ, ಅದನ್ನು ತೊಗೊಳಕ್ಕೆ ಒಂದಷ್ಟು ಕ್ಯೂ. ಸರಿ, ಹಾಗೆ ಮುಂದೆ ಹೋದೆ. ಚಿಕ್ಕ ಮಕ್ಕಳು ಆಟ ಆಡ್ತಾ ಇರೋದನ್ನ ನೋಡೋಕ್ಕೆ ಒಂದು ಚಂದ. ಹಾಗೆ ಪುಟ್ ಪುಟ್ ಗೊಂಬೆಗಳು, ಮುದ್ದು ಕೃಷ್ಣ, ಇದನ್ನೆಲ್ಲ ನೋಡ್ತಾ ನೋಡ್ತಾ ಮತ್ತೆ ಯಾಕೋ ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳಿ ಮೈಸೂರದೊಂದು ಚುರುಮುರಿ ತಿನ್ಕೊಂಡು ರೈಟ್ ಸೈಡಿಗೆ ತಿರುಗಿದ್ರೆ ಎಲ್ಲಿಗೆ ಹೋದರೂ ನಮ್ಮ ಹೆಂಗಸ್ರಿಗೆ ಪಾತ್ರೆದೇ ಚಿಂತೆ. ಆ ಪಾತ್ರೆ ಒಂದು ಮಾರೋನ್ಗೂ ತುಂಬ ಜಗಳ ಆಡ್ಕೊಂಡು ನಿಂತಿದ್ರು. ಸರಿ, ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಚಿಕ್ಕ ಮಕ್ಳು ಆಟ ಆಡೋದನ್ನ ನೋಡೋಕ್ಕೆ ಒಂದು ಚಂದ, ಆ ಲೈಫೇ ಚೆನ್ನಾಗಿತ್ತು ಅಂತ ಅಂದ್ಕೊಂಡು ನಮ್ಮ ಚಿಕ್ಕ ವಯಸ್ಸನ್ನೆಲ್ಲ ಮೆಲುಕು ಹಾಕ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕಾದ್ರೆ ಬೊಂಬೆ ಮಿಠಾಯಿ ಮಾರೋನ್ ಕಂಡ. ಚಿಕ್ಕ ವಯಸ್ಸಲ್ಲಿ ಎಷ್ಟೇ ದೂರದಲ್ಲಿದ್ರೂ ಆ ಬೊಂಬಾಯಿ ಮಿಠಾಯಿ ನೋಡಿದ್ರೆ ಓಡಿ ಬರ್ತಿದ್ವಿ. ಆ ಜೀವನ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಸೊ ಹಾಗೆ ಅಂದ್ಕೊಂಡು ಒಂದಷ್ಟು ಬ ಸುತ್ತಾಟ ಮಾಡಿ ಓಡಾಟ ಮಾಡಿ ಎಲ್ಲಿವರೆಗೂ ಕಣ್ಣಾಯಿಸ್ತಿರೋ ಅಲ್ಲಿವರೆಗೂ ಬರೀ ತಲೆ ಬುರುಡೆಗಳೇ ಕಾಣಿಸ್ತಾ ಇತ್ತು ಹೊರತು ಬೇರೆ ಏನೂ ಕಾಣಿಸ್ತಿರ್ಲಿಲ್ಲ. ಅಷ್ಟು ಜನ ಬೆಂಗಳೂರಲ್ಲಿರೋರೆಲ್ಲ ಬಂದಿದ್ದರು. ಮೋಸ್ಟ್ಲಿ ಇದೇ ರೀಸನ್ಗೆ ಅನ್ಸುತ್ತೆ ಅನಿಸುತ್ತೆ ಬೆಂಗಳೂರಲ್ಲಿ ವೀಕೆಂಡ್ಸಲ್ಲಿ ಕಡಲೆಕಾಯಿ ಪರಿಷೆ ನಡೆಯಲ್ಲ. ಇದಾಗಿತ್ತು ನಮ್ಮ ಕಡಲೆಕಾಯಿ ಪರಿಷೆ ವ್ಲಾಗ್. Thank you.